ಅಂದ್ರೆ ತುಂಬಾನೇ ಖುಷಿ ಆಗ್ತಾ ಇದೆ. ಸೊ ಇದರ ನಿಟ್ಟಿನಲ್ಲಿ ಆ, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಮಾಲೀಕರಾದಂಥ ಶರವಣ ಸರ್ ನನ್ನ ವೇದಿಕೆ ಮೇಲೆ ಕರೆಯಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಬಹಳ ಪ್ರಭಾವಿ ರಾಜಕಾರಣಿ ಆಗೋಕೆ ಹೊರಟಿರೋರು, ಉದ್ಯಮಿ, ಪ್ರೊಡ್ಯೂಸರ್ ಎಲ್ಲ ಆಗಿರ್ತಕ್ಕಂಥ ಸಂಜಯ್ ಗೌಡರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಎಸ್ ಸರ್, ಸಹಕಾರ ಅಂತೂ ನಾನು ಬಹುಶಃ ನಾನು ಎಷ್ಟು ವೇದಿಕೆಗೆ ಹೋಗಿದ್ದೀನೋ, ಇನ್ಕ್ಲೂಡಿಂಗ್ ಟೆಲಿವಿಷನ್, ಎಲ್ಲ ವೇದಿಕೆಯಲ್ಲೂ ಸರ್ ಇರ್ತಾರೆ. ಎಲ್ಲರಿಗೂ ಇಷ್ಟೇ ಚೆನ್ನಾಗಿ ಪ್ರೋತ್ಸಾಹ ಕೊಡ್ತಾರೆ, ಎಲ್ಲರಿಗೂ ಬಹುಮಾನಗಳನ್ನ ಕೊಡ್ತಾರೆ. ಸರ್, ಏನ್ ಸರ್ ನಿಮ್ಗೆ ಇಷ್ಟೊಂದು ವಿಶಾಲವಾದ ಹೃದಯ? ಮೈ ಅದೇ ನಾನು ಕೇಳ್ದೆ. ಎಸ್ ಸರ್, ಏನ್ ಸರ್ ನಿಮ್ಗೆ ಇಷ್ಟೊಂದು ವಿಶಾಲವಾದ ಹೃದಯ? ಹೆಂಗ್ ಎಲ್ಲ ಕಡೆ ಅನೌನ್ಸ್ ಮಾಡ್ತೀರಲ್ಲ ಪ್ರೈಸು.
ಆ ಹೃದಯ ವೈಶಾಲ್ಯನ್ನ ಮೆರಿಬೇಕಾಗಿದ್ರೆ ಗುಂಡಿಗೆ ಬೇಕು. ಕನ್ನಡ ಚಿತ್ರರಂಗದಲ್ಲಿ ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಏನು ನಾವು ಅವ್ರನ್ನೆಲ್ಲ ಆಂಟಿಕ್ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಪಂಚ ಪಾಂಡವರ ನೆನಪಿನಲ್ಲಿ ಇವತ್ತು ಫೇಸ್ ಆಗಿ ಪಂಚರತ್ನಗಳು ಇಲ್ಲಿ ಕೂತಿದ್ದಾರೆ. ನಮ್ಮ ಕನ್ನಡ ಚಿತ್ರರಂಗದ ಪಂಚರತ್ನಗಳು ಎಸ್ ಡಬ್ಲ್ಯೂ ಸಿ ಎಲ್ನ ಈ ಒಂದು ಕ್ರಿಕೆಟ್ ಪಂದ್ಯಾವಳಿಗೆ ನಾವೆಲ್ಲರೂ ಕೂಡ ಸಾಕ್ಷೀಭೂತರಾಗಿ ಇಲ್ಲಿ ಬಂದಿದ್ದೀವಿ. ಪೀಟರ್ ಅವರು ಕನ್ನಡ ಚಿತ್ರರಂಗಕ್ಕೋಸ್ಕರ ಬರೀ sandalwood ಅಷ್ಟೇ ಅಲ್ಲ, ಪ್ಯಾನ್ ಇಂಡಿಯಾ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದುಬೈಯಲ್ಲಿ ಎಲ್ಲ ರೀತಿಯಲ್ಲಿ ಪ್ರಮೋಷನ್ಗಳನ್ನ ಕೂಡ ನಾನು ಮಾಡ್ತೀನಿ ಅಂತ ಹೇಳಿ ಮುಂದೆ ಬಂದು ಇಂಥ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಮನಸ್ಸು ಬೇಕು, ಏನೇ ಇದ್ರೂ ಕೂಡ ನಿಮ್ಮ ಕನಸೆಲ್ಲ ನನಸಾಗ್ಬೇಕಾಗಿದ್ರೆ ಒಳ್ಳೆ ಮನಸ್ಸು ಬೇಕು ಅಂತ ಮನಸ್ಸನ್ನ ಇಟ್ಕೊಂಡು ಇವತ್ತು ನೀವು ಇದನ್ನ ಮಾಡ್ತಾ ಇದ್ದೀರಾ. ನಿಮ್ಗೆ ಎಲ್ಲಾ ರೀತಿಯಲ್ಲಿ ಯಶಸ್ವಿ ಸಿಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಶುಭವನ್ನ ಕೋರ್ತಾ ಇದ್ದೀನಿ. ಬಹುಶಃ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಕನ್ನಡದ ಅಭಿಮಾನಿಗಳು, ಕನ್ನಡದ ಒಂದು ಏನು ನೀವು ಮಾಡಬೇಕು ಕನ್ನಡ ಕೆಲಸ ಅಂತೇಳಿ ಹೊರಟಿದ್ದೀರಾ, ಒಳ್ಳೇದಾಗ್ಲಿ ಅಂತೇಳಿ ಮತ್ತೊಮ್ಮೆ ಅವರಿಗೆ ನಾನು ಶುಭಾಶಯಗಳನ್ನ ಕೋರ್ತೀನಿ.
Thank you sir, thank you so much sir. ಇಲ್ಲೂ ಕೂಡ ಯಾವ್ದಾದ್ರು ಒಂದು ಪ್ರೈಸ್ ಅನೌನ್ಸ್ ಮಾಡ್ತಾ ಇದ್ದೀರಾ ಸರ್ ನಿಮ್ಮ ಕಡೆಯಿಂದ, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ವತಿಯಿಂದ?
ಎಲ್ಲಿ
S W C L L ಈ ಒಂದು ಕ್ರಿಕೆಟ್ ಲೀಗಲ್ಲೂ ಯಾವ್ದಾದ್ರು ಒಂದು ಅನೌನ್ಸ್ಮೆಂಟ್ ಇದೆಯಾ ಸರ್?
ಹಾ,
ಯಾಕಂದ್ರೆ ಸರ್ ಸರ್ಪ್ರೈಸು ಬಂದು ನಪ್ಪೊಂದು ದಾನಶೂರ ವೀರಕರ್ಣ ಹತ್ರ ಹೇಳ್ಬಿಡ್ತಾರೆ, ಸುಮ್ಮನೆ ಕಮಿಟ್ ಆಗ್ಬಿಡೋದು.
ಅಲ್ಲ, ಇಲ್ಲಿ ಫಸ್ಟ್ ಅವ್ರು ಏನೇನು ಡೀಟೇಲ್ ಐದು ಟೀಮ್ ಅಂತ ಅನ್ಕೊಂಡಿದ್ದೀನಿ.
ಹೌದು
ಆ ಐದು ಟೀಮಲ್ಲಿ ಈಗ ಎಷ್ಟು ವಿನ್ನರು ರನ್ನರು ಎರಡೂ ಇದೆಯಲ್ವಾ?
ಸರ್, ಇರೋದೇ ಐದು, ಇನ್ನ ರನ್ನರ್ ವಿನ್ನರ್ ಸರ್, ವಿನ್ನರ್ ಅಷ್ಟೇ.
ವಿನ್ನರ್ ಒಂದೇ, ಒಂದೇ ಕಪ್ ಒಂದೇ ಕೊಡೋದು ಅಲ್ವಾ?
ಹಾ, ಹೌದು.
ಆಯ್ತು, ನಾನೊಂದು ಹತ್ತು ಲಕ್ಷ ರೂಪಾಯಿ
ಆಯ್ ಬರ್ಲಿ ಚಪ್ಪಾಳೆ. ನೆಕ್ಸ್ಟ್ ಮೀಡಿಯಾ ಎಲ್ಲ ಇಲ್ಲೇ ಇದೆಯಲ್ಲ, ನಾನೇ ಒಂದು ಕ್ರಿಕೆಟ್ ಆರ್ಗನೈಸ್ ಮಾಡ್ತೀನಪ್ಪ. ನಮ್ಮ ತಾಯಿಗೂ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ವತಿಯಿಂದ ಅಂತ ಶುರು ಮಾಡ್ಬಿಡ್ತೀನಿ. ಇವ್ರ ಫೋಟೋ ಹಾಕಿ ಇವರೇ ನಮ್ಮ ಮನೆ ದೇವರು ಅಂತ ಹಾಕ್ಬಿಡ್ತೀನಿ ಸರ್. ನಿಜ ಸರ್, ನಾವು ನೀವು ಸೇರೋದು ಮಾಡೋಣ ಸರ್.
ಸಾಯಿ ಗೋಲ್ಡ್ ಪ್ಯಾಲೇಸ್ ಸದಾ ನಿಮ್ಮೊಂದಿಗೆ.
ಯಪ್ಪ, ನಮ್ಮ ಒಂದು ಒಂದ್ಸಲಿ ಬಂದು ನೋಡಿ ಸರ್ ನೀವು. ಏ ಎಲ್ಲ ಕವರ್ ಮಾಡಿ ದಯವಿಟ್ಟು ಎಲ್ಲ ಕಡೆ ಪಬ್ಲಿಷ್ ಮಾಡಿ ಆಯ್ತಾ ಇದನ್ನ. ಸರ್ ಯಾವಾಗಲೂ ನನ್ನ ಜೊತೆ ಇದ್ದಾರೆ. ಆಲ್ ಪ್ರೊಡ್ಯೂಸರ್ಸ್ ಕಾಂಟ್ಯಾಕ್ಟ್ ಮೀ, ಯಾಕಂದ್ರೆ ನನ್ನ ಜೊತೆ ನನ್ನ ಹಿಂದೆ ಇರೋದು ಯಾರು? ಶರವಣ ಸರ್ ಅಂತ ಧೈರ್ಯವಾಗಿ ಹೇಳ್ಕೊಂಡು ಹೊರಡ್ತೀನಿ. Thank you sir, thank you.
Thank you very much.
ಮತ್ತೊಬ್ಬ ನಮ್ಮ ಅಣ್ಣ ಸಂಜಯ್ ಗೌಡರು, ಇವ್ರು ಹತ್ತು ಲಕ್ಷ ಅಂದ್ರೆ ಇಪ್ಪತ್ತು ಲಕ್ಷ ಅಂತ ತಲೆನೇ ಕೆಡ್ಸ್ಕೊಳ್ಳೋದು
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ಪ್ರೀತಿಯ ಬ್ರದರು ಪೀಟರ್ ಅವ್ರಿಗೊಂದು ಪ್ರೀತಿ ಚಪ್ಪಾಳೆ ಬರಲಿ. ಯಾಕೆಂದ್ರೆ coming together is beginning, thinking together is progress, working together is success ಅಂತ ಕನ್ನಡ ಇಂಡಸ್ಟ್ರಿನ ಒಟ್ಟಾಗಿ ಸೇರಿಸಿರೋ ಪೀಟರ್ ಇವತ್ತೇನು ಎಸ್ ಡಬ್ಲ್ಯೂ ಸಿ ಎಲ್ ಇದೊಂದು ವಿಭಿನ್ನವಾಗಿ, ಯಾಕೆಂದ್ರೆ ಎಷ್ಟೋ ಹಲವಾರು ಗೇಮ್ಗಳು ಬರ್ತದೆ. ಇವಾಗ ಹೇಳ್ದಂಗೆ ನವರಸನ್ ಅವ್ರು ಸಿ ಡಬ್ಲ್ಯೂ ಕೆ ಎಲ್ ಮಾಡಿದ್ರು, ಸಕ್ಸಸ್ ಮಾಡಿದ್ರು ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ. ಅದೇ ರೀತಿ ಇವಾಗ ದುಬೈಯಲ್ಲಿ ಕನ್ನಡದ ಒಂದು ಬಾವುಟನ, ಕನ್ನಡದ ಹೆಣ್ಮಕ್ಳು ಯಾರಿಗೂ ಕಮ್ಮಿ ಇಲ್ಲ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಒಂದು ಈವೆಂಟ್ ಅನ್ನ ಇವತ್ತು ದುಬೈಯಲ್ಲಿ ಮಾಡ್ತಾ ಇದಾರೆ. ಅವ್ರಿಗೆಲ್ಲ ಇವತ್ತೇನ್ ಬಂದಿದ್ದಾರೆ, ಇವತ್ತೇನು ನಮ್ಮ ಆಲ್ ಮಾಧ್ಯಮ ಮಿತ್ರರು, ಡಿಜಿಟಲ್ ಮಾಧ್ಯಮದವರು, ಎಸ್ಪೆಷಲಿ ಇವತ್ತು ಯಾರ್ಯಾರು ನಿಮ್ ಜೊತೆ ಸಪೋರ್ಟ್ ಆಗಿದ್ದಾರೆ, ಹರೀಶ್ ಅವರಾಗಿರ್ಬೋದು, ಪ್ರೀತಿಯಿಂದ ಎಲ್ಲ ಮಾಧ್ಯಮ ಮಿತ್ರರಾಗ್ಬೋದು, ನಿಮ್ಗೆಲ್ಲರಿಗೂ thank you ಅಂತ ಹೇಳ್ತೀನಿ. ಯಾಕೆಂದ್ರೆ ಒಬ್ರು ಕನ್ನಡ ವಿಚಾರ ಇಟ್ಕೊಂಡು ವಿದೇಶದಿಂದ ಬಂದು ನಾವೇನಾದ್ರು ಮಾಡ್ತೀವಿ ಅಂದಾಗ ನೀವು ಇನ್ವಾಲ್ವ್ಮೆಂಟ್ ಇದೆಯಲ್ಲ, this is all. ನಿಮ್ಗೊಂದು ಪ್ರೀತಿ ಚಪ್ಪಾಳೆ ಬರ್ಬೇಕು ಇಲ್ಲಿಂದ ಈ ಮಾಧ್ಯಮ ಮಿತ್ರದವ್ರಿಗೆ. ಯಾಕೆಂದ್ರೆ ಇವ್ರು ಇವರೆಲ್ಲ ನಿಮ್ಮೆಲ್ಲರೂ ಪ್ರಮೋಟ್ ಮಾಡ್ತಾ ಇರೋದ್ರಿಂದ ಅಂಡ್ ಅವ್ರು ಇರೋದ್ರಿಂದನೂ ಇಂಥ ಗೇಮ್ಸು, ಇಂಥ ಒಂದು ಕಂಟೆಂಟ್ಸು ಎಲ್ಲ ಆಚೆ ಬರ್ತಾ ಇದೆ. ಅಂಡ್ ಇವತ್ತೇನ್ ಎಸ್ ಡಬ್ಲ್ಯೂ ಸಿ ಎಲ್ ಅಲ್ಲಿ ಪೀಟರ್ ಅವ್ರು ಹೇಳ್ತಾ ಇದಾರೆ, ಇವಾಗ ನನ್ನ ಬ್ರದರು ಹೇಳ್ತಾ ಇದ್ರು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಅಣ್ಣ, ಕೋಟಿ ಕೊಟ್ರು ಸಂಬಂಧ ಇಲ್ಲ ಅಣ್ಣ ಅಲ್ಲಿ.
ಸರ್.
ಅಂದ್ರೆ ಯಾಕೆ ಅಂದ್ರೆ ಅಲ್ಲಿರೋದು ದಿಗ್ಗಜರು ಅಣ್ಣ, ನಾವೆಲ್ಲ ಅವ್ರ ಅವ್ರ ಧೂಳ್ ಸಮಾನವೂ ಇಲ್ಲ ನಾವೆಲ್ಲ.
ಧನ್ಯವಾದ.
ಅವ್ರ ಮುಂದೆ ನಾವು ದುಡ್ಡಿನ ಲೆಕ್ಕ ಹಾಕುವ ಶಕ್ತಿಯಲ್ಲಿ ಯಾರು ಬರ್ಲಿಕ್ಕಾಗಲ್ಲ. ಯಾಕೆಂದ್ರೆ ಪಾರ್ವತಮ್ಮ ಅವರಾಗಿರ್ಬೋದು, ಕಲ್ಪನಾ ಅವರಾಗಿರ್ಬೋದು, ಲೀಲಮ್ಮ ಅವರಾಗಿರ್ಬೋದು, ಎಲ್ಲ ಅಲ್ಲಿರೋದು. ಆಮೇಲೆ ಇಲ್ಲಿರೋ ಬ್ಯೂಟಿಫುಲ್ ನಮ್ ಬ್ಯೂಟಿಫುಲ್ ಹೀರೋಯಿನ್ಸ್ ಇವತ್ತು ಎವರ್ ಗ್ರೀನ್ ಹೀರೋಯಿನ್ಸ್ ಕನ್ನಡದಲ್ಲಿರೋರು. ನಾನು ಎಲ್ಲಾ ಸ್ಟೇಟ್ನು ಕಂಪೇರ್ ಮಾಡಿದ್ರೆ the best heroines ಇರೋದು ನಮ್ಮ ಕನ್ನಡದಲ್ಲಿ.
ಅವ್ರನ್ನ ಪಂಚರತ್ನಗಳು ಅಂತ ಹೇಳಿದ್ದೀನಿ.
ಅವ್ರ ಗೋಲ್ಡ್ ಅಂಗಡಿ ಬಿಟ್ಟು
ಗೋಲ್ಡ್ ಅಂಗಡಿಲಿ ಬಿಟ್ಕೊಡಲ್ಲ ಅವರು ಪಂಚರತ್ನ.
ಪಂಚರತ್ನ ಅವಳ
ಸೊ ಸೊ ಎವರ್ ಗ್ರೀನ್ ಯಾವತ್ತು ಹಂಗೆ ಇರ್ಲಿ, ಹೆಲ್ದಿ ಆಗಿರ್ಲಿ. ಇನ್ ಅಪ್ಕಮಿಂಗ್ ಹೀರೋಯಿನ್ಸ್ ಕೂಡ ಎಲ್ಲರೂ ಒಳ್ಳೇದಾಗ್ಲಿ. ಅಂಡ್ ಇವತ್ತೇನು ಒಂದು ಹೆಣ್ಮಕ್ಳು ಒಂದು ವಿದೇಶಕ್ಕೆ ಹೋಗಿ ಒಂದು ಗೇಮ್ ಮಾಡ್ತಾರೆ, ಇಲ್ಲ ಒಂದು ಏನಾರು ಒಂದು ಒಂದು ಕಂಟೆಂಟ್ ಮಾಡ್ತಾ ಇದಾರೆ ಅಂದ್ರೆ ನಿಮ್ಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ. ನಾನು ಗೆಲ್ಲೋರ್ಗು ಸೋಲೋರ್ಗು ಒಂದು ಮಾತು ಹೇಳ್ತೀನಿ, ಸೋಲು ಗೆಲುವಲ್ಲ, ನೀವ್ ಯಾವಾಗ ಸ್ಟೇಜ್ ಮೇಲೆ ಕಾಲಿಟ್ರೆ ಅವತ್ತೇ ಗೆದ್ರಿ ಹೆಣ್ಮಕ್ಳು, ಅದನ್ನ ತಿಳ್ಕೊಳ್ಳಿ. So go ahead, good vibes ಆಗಿರ್ಲಿ, no negativity, only good vibes ಆಗಿರ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಅಂಡ್ ಒನ್ಸ್ ಅಗೇನ್ ನೀವು ಬ್ಯೂಟಿಫುಲ್ ನಿರ್ಮಾ ನಮ್ಗೆ ಎಲ್ಲರಿಗೂ ಆಂಕರಿಂಗ್ ಮಾಡ್ತಾ ನಗ್ಸ್ತಾ ನಗ್ಸ್ತಾ ಹೊಟ್ಟೆ ಉಣ್ಣ ನಗ್ಸ್ತಾ ನೀವೇನು ಇವತ್ತೇನ್ ನೀವು ಬ್ಯೂಟಿಫುಲ್ ಆಗಿ ಆಂಕರಿಂಗ್ ಮಾಡ ಇದು ಸಕ್ಸಸ್ಫುಲ್ ಆಗ್ತಾ ಇರ್ಲಿ. ನೀವು ದುಬೈಗೂ ಹೋಗಿ ಅದೇ ಇದೇ ತರ ಎಲ್ಲರಿಗೂ ಮೋಟಿವೇಟ್ ಮಾಡ್ತಾ ಸಕ್ಸಸ್ಫುಲ್ ಮಾಡ್ತಾ ಇರಿ ಅಂತ ಹೇಳಿ.
Thank you, thank you so much. Actually Sanjay ಗೌಡರ ಅತಿ ಶೀಘ್ರದಲ್ಲಿ ಒಂದು ಒಂದು ದೊಡ್ಡ ಸಿನಿಮಾ ಬರ್ತಾ ಇದೆ. ಅದಕ್ಕೆ ಈಗಲಿಂದ ನಿಮ್ಮೆಲ್ಲರ ಬೆಸ್ಟ್ ವಿಶಸ್ ಇರಲಿ. ಪ್ರೆಸ್ ಅವರೆಲ್ಲ ಕೇಳಿ ಬಿಡಬೇಡಿ ದಯವಿಟ್ಟು. ಅದ್ಭುತವಾದ ಸಿನಿಮಾ ಬರ್ತದೆ. ಅಂಡ್ ಅವ್ರು ಮಾತಾಡ್ಬೇಕಾದ್ರೆ ಆಕ್ಚುಲಿ ನಾನು ಚೀಟ್ ಎಲ್ಲ ತೆಗೆದ್ಬಿಟ್ಟು ಬರ್ಕೊಂಡು ಹಾಕೊಂತ ಇರ್ತೀನಿ. ನನ್ನ ಆಂಕರಿಂಗ್ ಅಲ್ಲಿ ಎಷ್ಟೊಂದು ಪಾಯಿಂಟ್ಸ್ ಇವರೇ ಹೇಳ್ಬಿಟ್ಟಿರ್ತಾರೆ. ಅವ್ರ ಜೊತೆ ಕುತ್ಕೊಂಡು ಮಾತಾಡೋರು ಗೊತ್ತಿರುತ್ತೆ. ನಾನು ರೆಕಾರ್ಡ್ ಮಾಡ್ಬಿಡ್ತೀನಿ ನೆಕ್ಸ್ಟ್ ಟೈಮ್ಗೆ, ನನಗೆಲ್ಲ ಟಿವಿನಲ್ಲಿ ಯೂಸ್ ಆಗುತ್ತೆ ನೀವು ಮಾತಾಡೋದಿಲ್ಲ. Thank you, thank you very much. So ಇವರಿಬ್ಬರಿಗೂ ಮತ್ತೊಮ್ಮೆ ಓವರ್ಸೀಸ್ ಎಂಟರ್ಟೈನ್ಮೆಂಟ್ ಅವರ ವತಿಯಿಂದ ಒಂದು ಕಿರು ಕಾಣಿಕೆ.
And one more person Karthik ಕೂಡ, you are also doing good work, all the best ನಿಮ್ಗೂ ಕೂಡ.
ಧನ್ಯವಾದ ಸರ್. ಇಲ್ಲಿ ನೋಡಿ ಸರ್, ದುಬೈ ಬೆಲೆಯಲ್ಲಿ ಚಿನ್ನ ದೊರೆಯುತ್ತದೆ.
ಎಸ್, ನಾವು ಸೆಕೆಂಡ್ ಸಡನ್ ಗೋಲ್ಡ್ ಸುರೇಶ್ ಅವರು ಬಂದ್ರು ಅನ್ಕೊಂಡೆ, ಲಚ್ಚು ಲಾಲ್ ಅವರು. ಸೊ ಎಲ್ಲರ ಸಹಕಾರ ಬೆಂಬಲ ಖಂಡಿತವಾಗ್ಲೂ ಇದೆ, ಅದಕ್ಕೆ ಇಷ್ಟೊಂದು ಅದ್ಭುತವಾದ ಕಾರ್ಯಕ್ರಮ ನಡೀತಾ ಇದೆ. ಈಗ ನಿಮ್ಮ ಕಡೆಯಿಂದ ನಮ್ಮ ಸರ್ ಹೇಳಿದ್ರು ಅವಾಗಲೇ ಪಂಚರತ್ನಗಳು ಇಲ್ಲೇ ಇದ್ದಾರೆ ಅಂತ ಹೇಳಿದ್ರು. ಸೊ ಇವರ ಒಂದು ವಿಡಿಯೋ ಇದೆ, ಅದನ್ನ ನೀವು ಲಾಂಚ್ ಮಾಡಬೇಕು ಅಂತ ಕೇಳ್ಕೊತೀನಿ. ವಿ ಟಿ ಲಾಂಚ್ ಅಂತ ಹೇಳಿ sir, brand ambassadors V T launch ಅಂತ.
Brand ambassador V T launch.
S, ಒಂದು ಸಣ್ಣ ವಿಡಿಯೋ ಮಾಡಿದ್ರು. ಅತಿ ಶೀಘ್ರದಲ್ಲಿ ಇನ್ನೊಂದು ವಿಡಿಯೋ ಕೂಡ ಅದ್ಭುತವಾಗಿದೆ, ಅದು ಬರುತ್ತೆ. ಅದಕ್ಕಿಂತ ಮುಂಚೆ ಸರ್ ನಿಮ್ಮ ಕಡೆಯಿಂದ best wishes.
So ಮೊದಲನೇದಾಗಿ ಪೀಟರ್ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಈ ಥರ ಒಂದು ಒಳ್ಳೆ ಅದ್ಭುತವಾದಂಥ ಐಡಿಯಾ ಇಟ್ಕೊಂಡು ಮಾಡ್ತಿದ್ದಾರೆ. So I wish all the best to Peter and to the entire ladies, those are going to participate in this match. Thank you.
Thank you sir.
Sandalwood women's celebrity league ಇದಕ್ಕೆ ಒಳ್ಳೆಯದಾಗಲಿ. womens cricket ಆಡಿ ಅಲ್ಲಿ ಶತಕ ಇನ್ನೂರೈವತ್ತು ಎಲ್ಲ ಇದು ಮಾಡಿ ಆ, ಚಿ- ಚಿತ್ರರಂಗದ ಅಭಿವೃದ್ಧಿ ಕೊಂಡೊಯ್ಯಲಿ. ಹಾಗೆ ನಮ್ಮ ಪೀಟರು ಕಾರ್ತಿಕ್ ಅವರು ನಮ್ಮ ಕನ್ನಡ ಚಿತ್ರಗಳನ್ನ ದುಬೈ ಆ ಕಡೆ ಎಲ್ಲ ಪ್ರದರ್ಶನ ಮಾಡಿ ನಮ್ಮ ನಿರ್ಮಾಪಕರಿಗೆ ಸ್ವಲ್ಪ ಇದು ಬರಂಗಾಗಲಿ ಅಂತ ಕೇಳ್ಕೊಂಡು ಅವ್ರು ಮಾಡೋ ಕೆಲಸಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸ್ತೇನೆ.
ಧನ್ಯವಾದಗಳು ಸರ್. ಹಾಗೆ ಲಚ್ಚು ಲಾಲ್ ಸರ್.
ಹಾಯ್, ನಮಸ್ತೆ ಎಲ್ಲರಿಗೂ. ಫಸ್ಟ್ ಆಫ್ ಆಲ್ ಮಾತಾಡೋದು ಸ್ವಲ್ಪ ಮಿಸ್ಟೇಕ್ ಆಗುತ್ತೆ. ಆ್ಯಕ್ಚುಲಿ ಲಂಚುಲಾಲ್ ಹೆಸರು ಕೇಳುವಾಗಲೇ ಜನರಿಗೆ ಸ್ವಲ್ಪ ಒಂದು ಡೌಟ್ ಬರುತ್ತೆ, ಏನಪ್ಪ ಹೆಸರದು ಅಂತ. Actually I am a Mallu boy. So ಮಂಗಳೂರಲ್ಲಿ ಸೆಟ್ಲ್ ಆದ್ದು. ಫಸ್ಟ್ ಟೈಮ್ ಆಗಿ ಇನ್ವೈಟ್ ಬಂದು ಸೊ ಇಲ್ಲಿಗೆ ಬಂದಿದ್ದೀನಿ. ಪೀಟರ್ ಜಿ ನಮ್ಮದು ವಿ ಟಿ ನೋಡಿದೆ. ಸೊ ನೋಡುವಾಗ ನಮಗೂ ಸ್ವಲ್ಪ ಒಂದು ಇನ್ಸ್ಪಿರೇಷನ್, ನಮಗಿಂದ ಏನಾದರೂ ಮಾಡ್ಲಿಕ್ಕೆ ಆಗ್ಬೋದು ಅನ್ನೋದು ಒಂದು ಪ್ಲಾನ್ ಬರ್ತಾ ಇದೆ. ಆಲ್ರೆಡಿ ಮಂಗಳೂರಲ್ಲಿ ನಮ್ದು ಅಸ್ತ್ರ ಸಂಸ್ಥೆ ಬಗ್ಗೆ ಹೇಳಿದ್ರೆ ಸ್ವಲ್ಪ ಜನರಿಗೆ ಗೊತ್ತಿರುತ್ತೆ. ಸೊ ಇನ್ವೈಟ್ ಮಾಡಿದ್ದಕ್ಕೆ thank you. ಅದೇ ಥರ ಒಂದು ಒಂದು ಒಳ್ಳೆ ರೀತಿಯಲ್ಲಿ ಒಂದು ಸೆಲೆಬ್ರಿಟಿ ಲೀಗ್ ತರ್ತಾ ಇದ್ದೀರಿ. ಇದು ಸಹ ಒಳ್ಳೆ ರೀತಿಯಲ್ಲಿ ಕ್ಲಿಕ್ ಆಗಲಿ, ಈ ಥರ ಹಿಟ್ ಆಗಲಿ ಅಂತ ಹೇಳ್ತಾ thank you, thank you very much, all the best.
ಧನ್ಯವಾದಗಳು ಸರ್. ಓವರ್ಸೀಸ್ ಎಂಟರ್ಟೈನ್ಮೆಂಟ್ ಕಡೆಯಿಂದ ಇವರಿಗೆಲ್ಲರಿಗೂ ಕಿರುಕಾಣಿಕೆ.
ಧನ್ಯವಾದಗಳು. Thank you, thank you so much.
So Peter ನಾನು ತುಂಬ ವರ್ಷಗಳಿಂದ ಒಂದು ಫಿಫ್ಟೀನ್ ಇಯರ್ಸ್ ಫ್ರೆಂಡ್ಶಿಪ್. ಬ್ಯಾಂಗ್ಳೂರಲ್ಲಿ ಇದ್ದಾಗೂ ಅಷ್ಟೇ, ದುಬೈಗೆ ಹೋದಾಗೂ ಅಷ್ಟೇ. ಅವ್ನು ಪ್ರತಿ ಸತಿ ಆ, ಏನೋ ಮಾಡ್ತಾ ಇದ್ದೀನಿ ಅಂದಾಗ, ಹೌದಮ್ಮ ಮಾಡು, ನೀನು ಮಾಡ್ತೀಯಾ, because ನಾವು ಇಲ್ಲಿಂದ ನೋಡಿದ್ದೀವಿ ಅವನ್ನ ಹೇಗೆ ಮಾಡ್ತಾನೆ, ಅವ್ನ ಪ್ಲ್ಯಾನಿಂಗ್ ಹೇಗಿರುತ್ತೆ, ಅವ್ನ ಥಾಟ್ಸ್ ಹೇಗಿರುತ್ತೆ ಎಲ್ಲ ಗೊತ್ತಿದೆ ನಮಗೆ. ಸೊ ಹೊಸ ಪ್ರಯತ್ನ ಇದು. All the best. Hundred percent ಅವರು ಇದರಲ್ಲಿ ಸಕ್ಸಸ್ ಆಗ್ತಾರೆ. ಆ್ಯಂಡ್ ಕಾರ್ತಿಕ್ ಅವ್ರಿಗೂ ಅಷ್ಟೇ. So all the best for both of them.
ಧನ್ಯವಾದಗಳು. ಎಸ್ ಸರ್, ತೇಜಸ್ ಅವರು.
ಎಲ್ರಿಗೂ ನಮಸ್ಕಾರ. ಪೀಟರ್ ಆ್ಯಕ್ಚುಲಿ ನನಗೆ ಒಂದು ಮೂರು ತಿಂಗಳಿಂದಾನೇ ಪರಿಚಯ. ಸೊ ನಾವು ಆ್ಯಕ್ಚುಲಿ ಪ್ರೋಗ್ರಾಮ್ ಬಗ್ಗೆ ತುಂಬ ಮಾತಾಡ್ತಾ ಇದ್ವಿ. ಸೊ ಒಂಥರ ಖುಷಿ ಆಗುತ್ತೆ, ಒಂದು ಐಡಿಯಾ ಎಕ್ಸಿಕ್ಯೂಟ್ ಮಾಡ್ತಾ ಆ ಪ್ರಾಸೆಸ್ಸಲ್ಲಿ ನೋಡೋದೇ ಒಂದು ಚಂದ. ಸೊ ಬೇಸಿಕ್ಲಿ ನನಗೆ ಇನ್ನೂ ಜಾಸ್ತಿ ಯಾಕೆ ಖುಷಿ ಆಗುತ್ತೆ ಅಂದರೆ, ನಾನು ಡ್ಯೂಡ್ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ. ಅದು ನಾನು ಮತ್ತು ರಾಘಣ್ಣ ಸೇರಿ ಮಾಡ್ತಾ ಇರೋದು. ಹೆಣ್ಮಕ್ಳು ಫುಟ್ಬಾಲ್ ಆಡ್ತಾ ಇರೋದ್ರಲ್ಲಿ ಸಾಕರ್ ಟೂರ್ನಮೆಂಟ್. ಆ್ಯಕ್ಚುಲಿ ನಾನು ಸಿನಿಮಾ ಮಾಡ್ತಾ ಇದ್ದೀನಿ, ಇವ್ರು ಆ್ಯಕ್ಚುಲಿ ಟೂರ್ನಮೆಂಟ್ ನಡೆಸ್ತಾ ಇದ್ದಾರೆ. ಸೊ ತುಂಬ ಹೋಲಿಕೆ ಇದೆ. ಸೊ ಅದೊಂದು ತುಂಬ ಖುಷಿ. ಆಮೇಲೆ ರಾಜ್ ಅವ್ರು ತುಂಬ ಒಂದು ಒಳ್ಳೆ ಮಾತು ಹೇಳಿದ್ರು. ಈ ಉದ್ದೇಶ ಏನು ಅಂದರೆ ಕ್ರಿಕೆಟ್ ಆಡೋದಲ್ಲ, ಬಟ್ ಉದ್ದೇಶ ಏನು ಅಂದರೆ ಕನ್ನಡ, ಕನ್ನಡತನ, ಕನ್ನಡ ಕಲ್ಚರ್, ಕನ್ನಡ ಸಿನಿಮಾನ ಬೇರೆ ದೇಶ, ಎಸ್ಪೆಷಲಿ ಏನಾಗುತ್ತೆ, ನಾನು ಆ್ಯಕ್ಚುಲಿ ದುಬೈಲಿ ಬಿಸ್ನೆಸ್ ಮಾಡ್ತೀನಿ, ಕನ್ನಡನ ನಾವು ಮಿಸ್ ಮಾಡ್ಕೊತೀವಿ. ಸೊ ಅವ್ರು ನಮ್ಮನ್ನು ನೋಡಿದಾಗ ತುಂಬ ಖುಷಿ ಪಡ್ತಾರೆ. ಸೊ ನಾವು ಅವ್ರ ಜೊತೆ ಚೆನ್ನಾಗಿ ಮಾತಾಡಿದಾಗ ಒಂದು ಇಮೋಷನ್ ಬಾಂಡ್ ಕ್ರಿಯೇಟ್ ಆಗುತ್ತೆ. ಅದು ತುಂಬ ಚೆನ್ನಾಗಿ ಹೇಳಿದ್ರು ಆ್ಯಕ್ಚುಲಿ. ಸೊ ಇದರಿಂದ ನಮಗೇನು ಅಂದರೆ ನಮ್ಮ ಸಿನಿಮಾ ಬಂದು ನೋಡ್ತಾರೆ ಅಂತ. ಸೊ ಅದು ಆ್ಯಕ್ಚುಲಿ ಈ ಈವೆಂಟ್ದು ಒಂದು ಇಂಪಾರ್ಟೆಂಟ್ ಉದ್ದೇಶ. ಬಟ್ ಅಗೇನ್ ಹೇಳ್ದಂಗೆ ಎಲ್ಲರೂ ನೋಡ್ತೀವಲ್ಲ ಒಟ್ಟಿಗೆ ಸೇರಿದಾಗ, ಅದೊಂದು ತುಂಬಾ ಒಂದು ಕಲರ್ಫುಲ್ ಆ್ಯಂಡ್ ತುಂಬ ಖುಷಿ ವಿಷಯ. So thank you so much. All the best Peter, will meet again.
Thank you, thank you so much. ಬರಲಿ ಒಂದು ಕಿರುಕಾಣಿಕೆ. ಹಾಗೆ ಚೇರ್ಸ್ ರೆಡಿ ಮಾಡ್ಕೊಳ್ಳಿ ನೆಕ್ಸ್ಟ್. ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಇದೇ ಥರ ಸದಾಕಾಲ ಇರಲಿ. Thank you so much for your support. Thank you sir, thank you.